Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬರ್ತ್ಡೇ ವ್ಲಾಗ್ ಇದು. ಬನ್ನಿ, ಏನೇನು ಸರ್ಪ್ರೈಸ್ ಇತ್ತು ಆ್ಯಂಡ್ ನನಗೇನೇನು ಸರ್ಪ್ರೈಸ್ ಕೊಟ್ಟರು ಅಂತ ಈ ವಿಡಿಯೋ ಫುಲ್ಲು ನೋಡಿ. ಆ್ಯಕ್ಚುಲಿ ಇದೆಲ್ಲ ಡೆಕೋರೇಷನ್ ನನಗೆ ಗೊತ್ತೇ ಇರಲಿಲ್ಲ ಮಾಡಿರೋದು. ಇದೆಲ್ಲ ಫುಲ್ ಡೆಕೋರೇಷನ್ ಮಾಡಿರೋದು ಬಿಂದುಶ್ರೀ ಅವರೇ. ನೋಡಿ ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. ನಾನು ಔಟ್ಸೈಡ್ ಎಲ್ಲ ಹೋಗಿದ್ದೆ, ಅಲ್ಲಿಂದ ಬರೋಷ್ಟೊತ್ತಿಗೆ ಈ ಥರ ಡೆಕೋರೇಷನ್ ಮಾಡಿದ್ದಾರೆ. ಫುಲ್ ಸರ್ಪ್ರೈಸ್ ಆಯಿತು ನನಗಂತೂ.
ಏ, ಲೈಟ್ ಹಾಕು.
ಇಲ್ಲ ಹಾಕಿದ್ರೆ ಕಾಣಿಸ್ಬಿಡುತ್ತೆ. ಅಲ್ಲಿ ಮುಂದೆ ಬಂದು ನಿಲ್ಲಿಸಿ, ಅವಾಗೆಲ್ಲ ಲೈಟ್ ಆನ್ ಮಾಡ್ತೀನಿ.
ಹೌದಾ?
ಏನೋ ಸರ್ಪ್ರೈಸ್ ಇದೆ.
ಸ್ವಲ್ಪ ಕೂತ್ಕೋ.
ಅದು ಕ್ಯಾಮ್ರಾ ಲೈಟ್ ಯಾರು ಬಿಟ್ಟಿದ್ರು ಆಗಿರೋದು. ಇರೋ ಇರೋ, ಬೇಡವಂತಿರೋ.
ನೀನು ತೋರಿಸ್ಕೊಂಡಿದ್ದಾರ?
ಎಲ್ಲಿ ಹೋಗ್ಬೇಕು ನಾನು?
ಇಲ್ಲಿ.
ಮುಂದೆನೇ ಹಿಂದೆನಾ?
ಹಾಂ, ಅಭಿ ಸ್ಟಾರ್ಟ್.
ಇರಿ ಇರಿ, ಮುಂದೆ ಫ್ರಂಟಿಗೆ ಬಾ.
ಇರು ಇರು, ಇಲ್ಲಿ ಬಾರೆ.
ಇಲ್ಲಿ ಬಂದು ನಿಂತ್ಕೊಂಡು ನೋಡಲಿ ಫಸ್ಟ್ ಡೆಕೋರೇಷನ್.
ಸರ್ಪ್ರೈಸ್ ಸರ್ಪ್ರೈಸ್.
ಕಾಣಿಸುತ್ತಾ?
ಹಾಂ,
ಒಂದ್ ಬಿತ್ತು.
ಏನು ಬಿತ್ತು ಸದ್ವಿಕಾ? ವಾವ್, ಹಿಂಗೆ ಚೆನ್ನಾಗಿತ್ತಲ್ಲ.
ಆನ್ ಮಾಡಿ ಅಭಿ.
ಅಭಿ, ಎಲ್ಲ ಎಲ್ಲ ಹಾಂ.
ಒಂದು ಬಿತ್ತು ಆದ್ರೆ
ವಾವ್, ಸೂಪರಾಗಿ ಮಾಡಿದ್ದೀರ ಸದ್ವಿಕಾ,
ಓ,
ಒಂದು ಬಿತ್ತು.
ಸಕ್ಕತ್ತಾಗಿ ಮಾಡಿದ್ದೀರ.
ಅಲ್ಲಿ ಒಂದು ಬಿತ್ತು.
ಬೀಳ್ತಾ? ಓಕೆ ಓಕೆ, ಇರೇ.
ಅದೆಲ್ಲ ನೋಡ್ಬೇಡ ಏನು ಹಾಕಿದ್ದಾರೆ ಅಂತ.
ಅದು ಹಿಂಗೆ ಬಾ.
ಪಪ್ಪ ಗೊತ್ತಾಗ್ಬಿಟ್ರೆ.
ಗೊತ್ತ ಏನು ಗೊತ್ತಾಯ್ತದೆ? ಇನ್ನೇನಾಯ್ತು?
ಅಲ್ಲ ಅಲ್ಲ ಅಲ್ಲ.
ಇನ್ನೇನು ನನಗೆ ಹಂಗೆ ಎಷ್ಟೊತ್ತು ನೋಡಿ.
ಹೋಗಲ್ಲ ಬಲೂನು
ಹೇಗಿದೆ ಹೇಳು.
ಇಮಾನಿ ಸೂಪರ್ ಆಗಿದೆ, ಸೂಪರ್ ಆಗಿದೆ. ಯಾರ್ಯಾರು ಮಾಡಿರೋದು? ಹಿಮಾನಿ, ಹಿಮಾನಿ ಮತ್ತೆ ಹಿಮಾನಿ ಒಳಗಡೆನೆ ಒಳಗಡೆನೆ ಅವಳಿಗೆ ಏನೋ ಅನ್ಸ್ತಾ ಇದ್ದಾಳೆ ನೀನು.
ಬಿಂದು. ಇಲ್ಲ.
ಅವಳು ಬರ್ತಡೇ ಮಾಡಿಲ್ಲ ಅಂತ ಅವಳಿಗೆ.
ಈ ಸರಿ ಗ್ರ್ಯಾಂಡಾಗಿ ಮಾಡ್ಬೇಕು.
ನೆಕ್ಸ್ಟ್ 10th year ಹಿಮಾನಿದು ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ.
ಚಿನ್ನಮ್ಮ, ನೀನೇನು ಮಾಡ್ಬೇಕು ಹೇಳು?
ಏನು?
ಹೋಗು.
ಏನು ಮಾಡ್ಬೇಕು ಹೇಳು? ಆ ಚೇರ್ ತಗೊಂಡು ಇಲ್ಲಿ ಬರ್ಬೇಕು. ಏನಕ್ಕೆ ಹೇಳು?
ಗೊತ್ತಿಲ್ಲ.
ಏ ಆಗಲ್ಲ ರೀ,
ಆಗ
ಆಗತ್ತೆ ಆಗತ್ತೆ.
ಆ ಕೇಳ್ಬೇಡ.
ಈ ಚಿಕ್ಕ ಚೇರ್ ಐತೆ ನೋಡಿ ನಿಂದು.
ಇಲ್ಲ ಇಲ್ಲ, ಅದೇ ತಗೋಬಮ್ಮ, ಅದು ಎತ್ಕೊಂಬಮ್ಮ.
ಬಿಡುತ್ತೆ, ಸುಮ್ಮನೆ ಇರು.
ಈ ಕಡೆ
ಅದು ಒಬ್ರಿಗದು.
ನೀನು ಅಲ್ಲಿ ನಿಂತ್ಕೊಂಬೇಕು.
ಅಯ್ಯೋ ಬಿಡೆ.
ಆ ಚೇರ್ ಎತ್ಕೊಂಬ ಸದ್ವಿಕ್. ಅಲ್ಲ ಕಣ, ಫುಲ್ ಎತ್ಕೊಂಬರೋ ನೋಡಲ್ಲಿ.
ಹೋಗುವ.
ತಗೊಳ್ಳಿ ಆಂಟಿ.
ತುಂಬ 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 ಚೆನ್ನಾಗಿದೆ. ಆ್ಯಕ್ಚುಲಿ ಸರ್ಪ್ರೈಸ್ ಗೊತ್ತಿರಲಿಲ್ಲ, ಇವರು ಮಾಡಲ್ಲ ಅಂತ ಹೇಳಿದ್ರು. ಇವ್ರು ಬ್ಯುಸಿ ಇದ್ರು, ಇವ್ರಿಗೆ ಡ್ಯೂಟಿ ಸಿಕ್ಕಾಪಟ್ಟೆ ಬ್ಯುಸಿ ಇದ್ರು. ಸೊ ಬರ್ತಡೇ ಇಲ್ಲ ಅಂತ ಅನ್ಕೊಂಡಿದ್ದೆ. ಮತ್ತು ಇಮಾನಿ ಮತ್ತು ಬಿಂದು ಬಂದು ಸೇರ್ಕೊಂಡು ಬರ್ತಡೆಗೆ ಇದೆಲ್ಲ ರೆಡಿ ಮಾಡಿದ್ದಾರೆ. Thanks Imani, thanks ಬಿಂದು.
ಹ್ಞೂ,
ಏನು ಮಾಡ್ದಪ್ಪ? ಸದ್ವಿಕನ ಹೆಲ್ಪ್ ಮಾಡಿದ್ದಾನೆ.
ಅವನು ನನ್ನ ಮಗ ಅವನು. ನನ್ನ ಗೇಮಲ್ಲಿ ಅವನೆಲ್ಲ ಕರೆಕ್ಟಾಗಿ ಹೇಳ್ತಾನೆ ಅವನು.
ಆಮೇಲೆ ಇವರು ಎಲ್ಲ ಸಲ ಎಲ್ಲ ರೆಡಿ ಮಾಡ್ತಾರೆ ಅಂದ್ಬಿಟ್ಟು ಆಮೇಲೆ ಈವ್ನಿಂಗ್ ಫೋನ್ ಮಾಡಿ ರೆಡಿ ಮಾಡಕ್ಕೆ ಹೇಳಿರೋದು.
ಹ್ಞೂ ಹ್ಞೂ ಕರೆಕ್ಟ್.
ಕೇಕ್ ಚೆನ್ನಾಗಿದೆ, ಕೇಕ್ ಚೆನ್ನಾಗಿದೆ.
ಈಗ
ಕೇಕ್ ಯಾರು ತಂದಿರೋದು?
ಇರಿ ಇರು.
ಕೇಕು ಇವನು ಸದ್ವಿಕ್ ತಂದಿರೋದು.
ಕೇಕ್ ಸೂಪರ್ ಆಗಿದೆ.
ಅಲ್ವಾ ಸದ್ವಿಕ್? ಚಿನ್ನಿ, ಹಂಗಲ್ಲ.
ಹಿಂಗೆ ಸಾಕು ಹಿಂಗೆ.
ನೀವು ಅಲ್ಲೇ ಇರಿ.
ಈ ಕಡೆ ಬರು.
ಈ ನೋಡು ಸದ್ವಿಕ.
ಎಲ್ಲ ಕಡೆ ಆನ್ ಮಾಡ್ತೈತಮ್ಮ. ಇಲ್ಲ, ಓಪನ್ ಆಗಿಲ್ಲ.
ಈ ಇಕ್ಕೆ ಹತ್ರದಲ್ಲಿ.
ಈಗ ಸುರೇ ಸುರೇ
ಅಯ್ಯೋ,
ಅದ್ರ ಮೇಲೆ ಇಡಬೇಡ.
ಬಟ್ಟೆ ಇದಾಗುತ್ತೆ.
ಹತ್ರದಲ್ಲಿಕ್ಕು.
ಇರಿ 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 ಸ್ವಲ್ಪ.
ಹತ್ರದಲ್ಲಿಕ್ಕು.
Happy birthday,
Happy birthday to
Happy birthday.
Class ಸಾಕು.
you. Happy birthday to you.
Happy birthday
birthday.
ಊದಮ್ಮ
to you.
ಊದಮ್ಮ.
ಓದದ್ಲು.
ಅದಾದ್ಮೇಲೆ Happy birthday to you.
Birthday to you, happy birthday to you, happy birthday Kavi, happy ಅವ್ನು ಹಂಗೆ ಫಸ್ಟ್ ಅವನಿಗೆ ನೋಡು ಸತ್ವಿಕ. ನೀವು ತಿನ್ಸ್ರೋ, ನೀವು ತಿನ್ಸ್ರೋ ಫಸ್ಟು.
ಇರು ಇರು ಇರು, ಅಲ್ಲ ಕಟ್ ಮಾಡ್ಕೊಡ್ತೀನಿ ಇರು ಸದ್ವಿ.
ಟಿಶ್ಯೂ ಪೇಪರ್ ಎತ್ಕೊ.
ನಿಮ್ಮ ಸರಿ,
ಹಾಳು ಮಾಡಬೇಡಿ. ಹಾಳು ಮಾಡಬೇಡಿ, ಸುಮ್ಮನೆ ಅವ್ರು ಮಾಡ್ಕೊಡ್ತಾರೆ ಎಲ್ಲ. ಅದು ತಿನ್ಸಪ್ಪ, ಚೆನ್ನಾಗಿ ಕೊಡ್ತಾರೆ.
ಬೆಲ್ತ್ಕಾಯಿ ತಿನ್ಸು.
ನಂಗೆ ಈ ಕೈಯಲ್ಲಿ ಆಗೋದೇ ಇಲ್ಲ.
ಅದೇ.
ನಾನು ಡಯಟಲ್ಲಿ ಇದ್ದೀನಿ, ಸ್ವಲ್ಪ ಸ್ವಲ್ಪ ತಿನ್ಸಿ.
ಒಬ್ಬ ಯಾವಾಗಿಂದ ಅಕ್ಕ?
ವೈ
3 ತಿಂಗಳಿಂದ.
ಅಯ್ಯಯ್ಯೋ.
ಏನ್ರಿ ಇದೆಲ್ಲ?
ಹಿಂಗ ಹಾಕ್ಬಿಡ್ಬೇಕಿತ್ತು ಪಾಪ.
ಏನ ಅಲ್ಲೇ ತಿನ್ಸು, ಈ ಮನೆ ಕೊಡೋದ ತಿನ್ಸಲ್ಲ
ಇಲ್ಲ ಇಲ್ಲ ಪಾಪ
ಅಲ್ಲೇ ಇಕ್ಕೆ. ಏಯ್ ನನಗೇಕಮ್ಮ, ನಾನೆಲ್ಲ ಬರ್ಡೇ ಇವ್ರದು.
ಆಯ್ತು.
ಅದು ಬೇಡ ಚಿನ್ನ, ಬೇರೆ ತಿನ್ಸು, ಬೇರೆ ತಿನ್ಸು.
ನೀನು
ಹಾಂ.
ಎಲ್ಲರೂ ಅನ್ಕೋತಾ ಇರ್ತೀರ ಏನು ಬರ್ತಡೇಲಿ ಯಾರೂ ಇಲ್ಲ, ಯಾರೂ ಫ್ರೆಂಡ್ಸ್ ಇಲ್ಲ, ಯಾರನ್ನೂ ಕರೆದಿಲ್ಲ ಅಂತ. ಆ್ಯಕ್ಚುಲಿ ಇದು ಸರ್ಪ್ರೈಸ್ ಕೊಟ್ಟಿರೋದು, ಇದು ನನಗೆ ಗೊತ್ತಿರಲಿಲ್ಲ. ನಾನು ಆ್ಯಕ್ಚುಲಿ ಬರ್ತಡೇ ಬೇಡ ಅಂತ ಹೇಳ್ತಾ ಇದ್ದೆ. ಸೊ ಇವರು ಮನೇಲಿ ಬಿಂದು ಮತ್ತು ರಾಜೇಶ್ ಅವರು ಮಕ್ಕಳೆಲ್ಲ ಸೇರ್ಕೊಂಡು ಇದನ್ನು ಅರೇಂಜ್ ಮಾಡಿ ನನಗೆ ಸರ್ಪ್ರೈಸ್ ಕೊಟ್ಟಿರೋದು. ಬಟ್ ನಾನು ಮಿಸ್ ಮಾಡ್ಕೊಂಡಿದ್ದೀನಿ ನನ್ನ ಫ್ರೆಂಡ್ಸ್ನೆಲ್ಲ. ಎಲ್ಲರೂ ಇದ್ದಿದ್ದರೆ ಇನ್ನೂ ಚೆನ್ನಾಗಿ ಆಗ್ತಾಯಿತ್ತು ನನ್ನ ಬರ್ತಡೇ. ಬಟ್ ಯಾರೂ ಇನ್ವೈಟ್ ಮಾಡಿರಲಿಲ್ಲ. It's okay, next year ಇನ್ನೂ ಗ್ರ್ಯಾಂಡಾಗಿ ಮಾಡೋಣ. ಬಟ್ ನನಗೆ ಈ ಇಯರ್ ನನಗೆ ಯಾಕೋ ಅಷ್ಟೊಂದು ಮಾಡ್ಕೋಬೇಕು ಅಂತ ಅನ್ನಿಸ್ಲಿಲ್ಲ. ಬಟ್ ಇವರೆಲ್ಲ ಇವ್ರ ಖುಷಿಗೋಸ್ಕರ ಅರೇಂಜ್ ಮಾಡಿದ್ರಲ್ಲ ಅಂತ ಹೇಳಿ ನಾನು ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀನಿ. ಓಕೆ, ಬಟ್ ನನಗೆ ಖುಷಿಯಾಗಿದೆ. ಆ್ಯಕ್ಚುಲಿ ಏನಂದರೆ ಎವ್ರಿ ಇಯರ್ ನನ್ನ ಬರ್ತ್ಡೇ ಬಿಫೋರ್ ಬಿಫೋರ್ ಡೇನೇ ನಾನು ಸೆಲೆಬ್ರೇಟ್ ಮಾಡಿರ್ತಾರೆ. ಎಲ್ಲಾದರೂ ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಬಟ್ ಈ ಸಲ ನಾನೇ ಹೇಳಿದ್ದೆ ಬರ್ತಡೇ ನಾನು ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ, ಏನೂ ಅರೇಂಜ್ ಮಾಡಬೇಡಿ ಆ್ಯಂಡ್ ನಾನೇನು ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ ಅಂತ. ಬಟ್ ನನಗೆ ಗೊತ್ತಿಲ್ದಂಗೆ ಬಿಂದು ಇದನ್ನೆಲ್ಲ ಅರೇಂಜ್ ಮಾಡಿದ್ದು ಆ್ಯಂಡ್ ಸರ್ಪ್ರೈಸ್ ಕೊಟ್ಟಿದ್ದು. ಬಟ್ ನನಗೆ ಯಾಕೋ ಈ ಸಲ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಅಷ್ಟೊಂದು ಇಷ್ಟ ಇರಲಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವಳು ಏನೋ ಅವಳು ನನ್ನ ಖುಷಿಗೋಸ್ಕರ ಮಾಡಿದ್ದಾಳೆ. ಬಟ್ ತುಂಬಾ ಖುಷಿ ಆಯಿತು ಸರ್ಪ್ರೈಸ್ ನೋಡಿ, ಈ ಥರ ಎಲ್ಲ ಡೆಕೋರೇಷನ್ ಮಾಡಿ. ಮತ್ತೆ ನನ್ನ ಬರ್ತ್ಡೇ ಬಿಫೋರ್ ಡೇನೇ ತುಂಬ ಸರ್ಪ್ರೈಸ್ ಆಗಿ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ಚೆನ್ನಾಗಿತ್ತು, ಖುಷಿ ಆಯಿತು, ತುಂಬಾ ಇಷ್ಟ ಆಯಿತು. ಈ ಸಲ ಅವರು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಎಲ್ಲ ಬಿಂದುನೇ ಮಾಡಿದ್ದಾಳೆ. ತುಂಬಾ ಖುಷಿ ಆಯಿತು, ತುಂಬ ತುಂಬ ತುಂಬಾ ಖುಷಿ ಆಯಿತು. ಹಾಯ್ ಫ್ರೆಂಡ್ಸ್, ಹೊರಗಡೆ ಬಂದಿದ್ವಿ. ಇವತ್ತು ನನ್ನ ಬರ್ತ್ಡೇ ಏನಾದರೂ ಕೊಡಿಸ್ತೀನಿ ಬಾ ಅಂತೇಳಿ ಕಲ್ಯಾಣ್ ಜ್ಯುವೆಲ್ಸ್ಗೆ ಕರ್ಕೊಂಡು ಬಂದರು. ನೋಡಿ ಇಲ್ಲಿದೆಯಲ್ಲ, ಇಲ್ಲೇ ಮುಂದ್ಗಡೆ ಪಾರ್ಕ್ ಮಾಡಿ ನಿಲ್ಸಿದ್ದಾರೆ. ಸೊ ನಾನು ಫುಲ್ ಎಕ್ಸೈಟ್ ಆಗಿದ್ದೆ, ಈ ಸಲ ಗೋಲ್ಡ್ ಕೊಡಿಸ್ತಾರೆ ಅಂತ. ಆ್ಯನಿವರ್ಸರಿ ಕೊಡಿಸಿದ್ರು, ರಿಂಗ್ ಕೊಡಿಸಿದ್ರು. ಸೊ ನಾನು ಬ್ರೇಸ್ಲೆಟ್ ಕೇಳ್ತಾ ಇದ್ದೆ, ಆಯಿತು ಬಾ ನೋಡೋಣ ಅಂತ ಹೇಳಿ ಕರ್ಕೊಂಡು ಬಂದರು. ಸೊ ನೋಡಿದ್ವಿ, ಓಕೆ ಅನಿಸ್ತು. ಬಟ್ ಅವರು ಬೇಡ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿ ಪಕ್ಕದಲ್ಲೇ ಒಂದು ಜ್ಯೂಸ್ ಅಂಗಡಿ ಇದೆ, ಅಲ್ಲಿಗೆ ಹೋಗಿದ್ದಾರೆ ಜ್ಯೂಸ್ ತೊಗೊಂಬರೋದಕ್ಕೆ. ಸ್ಪೆಷಲ್ ಜ್ಯೂಸ್ ಮಾಡಿಸ್ಕೊಂಬರ್ತೀನಿ, ಅದನ್ನೇ ಕುಡಿದ್ಬಿಡು ಅಂತೇಳಿ ಹೋಗಿದ್ದಾರೆ. ನೋ, ಈ ಸಲ ನೋ ಗಿಫ್ಟ್, ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗ ಗಿಫ್ಟ್ ಕೊಡಿಸ್ತಾರೋ ಗೊತ್ತಿಲ್ಲ. ಹೇಳಿದ್ದಾರೆ ಬ್ರೇಸ್ಲೆಟ್ ಚೆನ್ನಾಗಿರೋದನ್ನ ಮಾಡಿಸ್ಕೊಳ್ತೀನಿ ಅಂತ. ನೋಡೋಣ, ಕೊಡಿಸಿದಾಗ ವಿಡಿಯೋ ಮಾಡ್ತೀನಿ. ಸುಮ್ಮನೆ ಈಗ ಬರೀ ಕಲ್ಯಾಣ್ ಜ್ಯುವೆಲ್ಸ್ ಅಂತ ಆಗಿದೆ ಈಗ ನಮ್ಮ ಮನೆ ನಿಯರು. ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ, ಬಟ್ ಒಳಗಡೆ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಕೆ ಬಿಡಲ್ಲ. ಸೊ ನೋ ವಿಡಿಯೋ ಏನೂ ಮಾಡಿಲ್ಲ, ಜಸ್ಟ್ ವಿಸಿಟ್ ಮಾಡಿ ಬಂದ್ವಿ ಅಷ್ಟೆ. ಓಕೆ, ಬನ್ನಿ, ಈ ಡೇ ಫುಲ್ ಹೇಗಿರುತ್ತೆ ಏನು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಸ್ಪೆಷಲ್ ಜ್ಯೂಸ್ ಅಂತ ಹೇಳ್ಬಿಟ್ಟು ಇದು ಯಾವುದೋ ಒಂದು ಜ್ಯೂಸ್ ತೊಗೊಂಬಂದವ್ರೆ. ಅಲ್ಲಿ ಹೋಗೋರು ನೋಡಿ, ಅಲ್ಲಿ ಜ್ಯೂಸ್ ಅಂಗಡಿ, ಅಲ್ಲಿ ಹೋಗಿ ಜ್ಯೂಸ್ ತೊಗೊಂಬಂದು ಕೊಟ್ಟಿದ್ದಾರೆ. ಡ್ರೈ ಫ್ರೂಟ್ ಜ್ಯೂಸ್ ಅಂತ. ಬನ್ನಿ ಹೇಗಿದೆ ಏನು ಅಂತ ಟೇಸ್ಟ್ ಮಾಡೋಣ. ಇದೆ ನನ್ನ ಬರ್ತ್ಡೇ ಗಿಫ್ಟು. ಅಯ್ಯೋ ಅಯ್ಯೋ ಅಯ್ಯೋ, ಚಲ್ ಚಲ್. ಈ ಸಲ ಅಂತ ಏನು ಅದ್ಭುತವಾಗಿ ನನ್ನ ಬರ್ತಡೇ ಏನು ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ. ಬಟ್ ಲಾಸ್ಟ್ ಇಯರ್ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ಕೊಂಡಿದ್ದೆ. ಬಟ್ ಓಕೆ, ನೆಕ್ಸ್ಟು ರಂಜಿತಾ ಬಂದಿದ್ದರು. ರಂಜಿತಾ ಬಂದು ಕೇಕ್ ತೊಗೊಂಬಂದಿದ್ರು, ಕೇಕ್ ಕಟ್ ಮಾಡಿಸಿದ್ರು ಆ್ಯಂಡ್ ಗಿಫ್ಟ್ ಕೊಟ್ಟರು. ಗಿಫ್ಟ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಇದೊಂಥರ ಈ ಸಲ ಇದೊಂಥರ ಸ್ಪೆಷಲ್ ಆಯಿತು. ಆ್ಯಂಡ್ ನೆಕ್ಸ್ಟು ನಾನು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಾ ಇದ್ನಲ್ಲ, ಇವನ್ ನನ್ನ ಮಗಳನ್ನ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿದ್ನಲ್ಲ, ಆ ಸರು ಸಹ ಬಂದಿದ್ದರು. ಅವರು ಬಂದು ಕೇಕೆಲ್ಲ ಕಟ್ ಮಾಡಿಸಿ ಹೋದರು. ಅದು ಅಷ್ಟೇ ನನಗೆ ತುಂಬಾ ಖುಷಿ ಆಯಿತು. ಈ ವರ್ಷ ಇದೊಂದು ಹೊಸ ಥರ ಎಕ್ಸ್ಪೀರಿಯೆನ್ಸು. ಗ್ರ್ಯಾಂಡಾಗಿ ಮಾಡ್ಕೊಂಡಿಲ್ಲ, ಸಿಂಪಲ್ ಆಗಾದ್ರೂ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನಾನು ನನ್ನ ಫ್ರೆಂಡ್ಸ್ನೆಲ್ಲ ಮಿಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅವರು ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು. ಬಟ್ ಎಲ್ಲನೂ ಎಲ್ಲ ಟೈಮಲ್ಲೂ ಎಲ್ಲ ಫ್ರೀ ಇರೋಕ್ಕಾಗಲ್ಲ, ಸಮ್ಟೈಮ್ಸ್ ಅಡ್ಜಸ್ಟ್ ಮಾಡ್ಕೋಬೇಕು. It's okay. I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. ಆ್ಯಂಡ್ ಯಾರೆಲ್ಲ ನನ್ನ ಬರ್ತ್ಡೇಗೆ ವಿಶ್ ಮಾಡಿದ್ರಿ ಆ್ಯಂಡ್ ಬ್ಲೆಸ್ ಮಾಡಿದ್ರಿ, ತುಂಬ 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 thanks ಎಲ್ರಿಗೂ. Thank you so much once again. Thank you everyone. Okay, bye.